ವಿಚಾರಗಳನ್ನ ನಾಟ್ಯ ತರಂಗದ ವಿಷಯವಾಗಿ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊದಲನೇದಾಗಿ Karnataka ಪ್ರೆಸ್ ಕೌನ್ಸಿಲ್ ಕ್ಲಬ್ ನಡೆಸುವಂತಹ ಎರಡನೆಯ ವಿಶ್ವ ಕನ್ನಡ ಹಬ್ಬ ಸಿಂಗಪೂರ್ನಲ್ಲಿ ಈ ವರ್ಷ ನಡೀತಾ ಇದೆ. ಆ ವಿಶ್ವ ಕನ್ನಡ ಹಬ್ಬಕ್ಕೆ ನಾಟ್ಯ ತರಂಗ ಸಂಸ್ಥೆಯ ವಿದ್ಯಾರ್ಥಿಗಳು ಪ್ರದರ್ಶನವನ್ನ ನೀಡೋದಕ್ಕೆ ಆಯ್ಕೆಯಾಗಿದ್ದಾರೆ. ಈ ಒಂದು ಸಂತೋಷ ವಿಚಾರವನ್ನ ನಿಮ್ಮಲ್ಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. Karnataka ಪ್ರೆಸ್ ಕೌನ್ಸಿಲ್ ಕ್ಲಬ್ ಇದು ಹೋದ ವರ್ಷ ದುಬೈನಲ್ಲಿ ವಿಶ್ವ ಕನ್ನಡ ಹಬ್ಬ ಮಾಡಿದ್ದು, ಬಹಳ ಅದ್ದೂರಿಯಾಗಿ ಅದನ್ನ ಆಚರಿಸಿತ್ತು. ಈ ವರ್ಷವೂ ಕೂಡ ಅದನ್ನ ಸಿಂಗಪೂರ್ನಲ್ಲಿ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಅದಕ್ಕೆ ನಮ್ಮ ನಾಟ್ಯ ತರಂಗದ ಪ್ರದರ್ಶನಗಳನ್ನ ನೋಡಿ ನಮ್ಮ ತಂಡವನ್ನ ಸಿಂಗಪೂರ್ನಲ್ಲಿ ಪ್ರದರ್ಶನವನ್ನ ನೀಡೋದಕ್ಕೆ ಆಹ್ವಾನ ಮಾಡಿದ್ದಾರೆ. ಸುಮಾರು ಜುಲೈ ಎಂಡ್ ನಲ್ಲಿ ಈ ಕಾರ್ಯಕ್ರಮ ನಡೆಯೋದಿದೆ. ಹಾಗಾಗಿ ನಾಟ್ಯ ತರಂಗದ ಒಂದು 7ರಿಂದ 8 ವಿದ್ಯಾರ್ಥಿನಿಯರು, ಕಲಾವಿದರು ಅಲ್ಲಿ ಹೋಗಿ ತಮ್ಮ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಎರಡನೇ ವಿಚಾರ, ನಿಮ್ಗೆ ಎಲ್ಲ ಗೊತ್ತಿರೋ ಹಾಗೆ ನಾಟ್ಯ ತರಂಗ ಸಂಸ್ಥೆ ಪ್ರತಿ ತಿಂಗಳು ನೃತ್ಯೋತ್ಸವವನ್ನ ಮಾಡ್ತಾ ಬರ್ತಾ ಇದೆ. ಪ್ರತಿ ತಿಂಗಳು ದೇಶದ ಅಥವಾ ರಾಜ್ಯದ ಎಲ್ಲ ಹಲವಾರು ಕಲಾವಿದರು ಬಂದು ಇಲ್ಲಿ ನೃತ್ಯ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಈ ತಿಂಗಳಿನ ವಿಶೇಷತೆ ಏನಂದ್ರೆ 26ನೇ ತಾರೀಕು ನಾಡಿದ್ದು ಭಾನುವಾರ ಸಂಜೆ 5:30ಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ತಿಂಗಳ ವಿಶೇಷ ಏನು ಅಂದ್ರೆ, ಮಕ್ಕಳನ್ನ ನೃತ್ಯ ಕಲಿಸೋದಕ್ಕೆ ಅಂತ ಬಂದಂತಹ ಅಮ್ಮಂದಿರು ನೃತ್ಯಕ್ಕೆ ಮನಸೋತು ತಮ್ಮ ಬಾಲ್ಯದಲ್ಲಿ ಕಲಿತಾ ಇದ್ದಿದ್ದು ಬಿಟ್ಟು ಹೋಗಿರೋದನ್ನ ಮತ್ತೆ ರೂಢಿಸ್ಕೊಳ್ಳೋದಕ್ಕಾಗಿ ಪ್ರಾರಂಭ ಮಾಡಿದಂತಹ 3 ಮಹಿಳೆಯರು ನೃತ್ಯ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಅದು ಇದನ್ನ ವಿಶೇಷತೆ. ಮತ್ತೆ ಮೂರು ಮಹಿಳೆಯರು ಕೂಡ ತಮ್ಮ ತಮ್ಮದೇ ಆದ ಕೆಲಸಗಳಲ್ಲಿ, ಉದ್ಯಮಗಳಲ್ಲಿ ಕಾರ್ಯನಿರತವಾಗಿರೋರು. ಆದ್ರೂ ಕೂಡ ನೃತ್ಯಕ್ಕೆ ತಮ್ಮ ಸಮಯವನ್ನ ಕೊಟ್ಟು ಈ ನೃತ್ಯವನ್ನ ಪ್ರದರ್ಶನ ನೀಡೋ ಮಟ್ಟಕ್ಕೆ ಬಂದಿದ್ದಾರೆ. ಒಂದು ಭರತನಾಟ್ಯ ಪ್ರದರ್ಶನವನ್ನ ನೀಡ್ಬೇಕು ಅಂತ ಹೇಳಿದ್ರೆ 13-14 ವರ್ಷಗಳ ಕಾಲ ತಾಲೀಮು ಬೇಕಾಗುತ್ತೆ. ಅಂತದಲ್ಲಿ ಬಾಲ್ಯದಲ್ಲಿ ಕಲಿತು ಬಿಟ್ಟಂತಹ ಮಹಿಳೆಯರು ತುಂಬಾ ಸೀರಿಯಸ್ ಆಗಿ ಇದನ್ನ ತಗೊಂಡು ಇವತ್ತಿನ ದಿನ ಕಳೆದ 1.5 ವರ್ಷದಿಂದ ಸತತವಾಗಿ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನ ನೀಡ್ತಾ ಇದ್ದಾರೆ. ಒಬ್ರು ಈ 3 ಮಹಿಳೆಯರು ಯಾರ್ಯಾರು ಅಂದ್ರೆ ದೀಪಾ ಗಣಪತಿ ಅಂತ, ಅವರು ವೃತ್ತಿಯಲ್ಲಿ ವೈದ್ಯೆ, ಡಾಕ್ಟರು. ಇನ್ನೊಬ್ರು ಆರ್ಯ ಮಧು, ಅವರು ಯೂಟ್ಯೂಬ್ ಚಾನೆಲ್ ಗಳನ್ನ ನಡೆಸಿ ಕುಕ್ಕರಿ ಚಾನೆಲ್ ಗಳನ್ನ ಮಾಡ್ತಾರೆ. ಇನ್ನೊಬ್ರು
ಆರ್ಯ ಆರ್ಯ ಆರ್ಯ
ಅರ್ಚನಾ ಕೃಷ್ಣನ್ ಅಂತ ಹೇಳಿ, ಅವರು IT ಉದ್ಯಮಿ.
ಅರ್ಚನಾ.
ಈ ಮೂವರು ಕೂಡ ತುಂಬಾ ತಾಲೀಮನ್ನ ನಡೆಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಅದಕ್ಕೆ ಬಂದು ಹಾಗೆ ತಮ್ಮ ಪತ್ರಿಕೆಗಳಲ್ಲಿ ಅದನ್ನ ಪ್ರಕಟಿಸಿ ಇನ್ನೂ ಹೆಚ್ಚಿನ ಜನಸಂಖ್ಯೆ ಇದಕ್ಕೆ ಬಂದು ಪ್ರಯೋಜನವನ್ನ ಪಡ್ಕೋಬೇಕು ಅಂತ ಹೇಳಿ ಮನವಿ ಮಾಡ್ತೀನಿ. ಧನ್ಯವಾದ.